ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರುದ್ರನಗೌಡ ಪುಟ್ಟಪ್ಪಜ್ಜ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ತೋರಿಸ್ತಾ ಇರುವಂಥದ್ದು ಆರಾಧನಾ ಸಂಗೀತ ವಿದ್ಯಾಲಯ ದಾವಣಗೆರೆ ಇವರು ನಡೆಸಿಕೊಟ್ಟಿರ್ತಕ್ಕಂಥ ಸಂಗೀತ ಸಂಜೆ ಅಂತಕ್ಕಂಥ ಒಂದು ಸಂಗೀತ ಸ್ಪರ್ಧೆ. ಅದೇ ರೀತಿ ಈ ಒಂದು ಸಂಗೀತ ಸಂಜೆಯಲ್ಲಿ ನನ್ನ ಮಗನೂ ಸಹ ಪಾರ್ಟಿಸಿಪೇಟ್ ಆಗಿ ವೈಯಕ್ತಿಕವಾಗಿ ಹಾಡುಗಳನ್ನು ಹೇಳಿದ್ದಾನೆ. ನನಗೆ ತುಂಬ ಖುಷಿ ಆಯಿತು. ಆ ವಿಡಿಯೋನು ಸತ ನಾನು ನಿಮಗೆ ಇಲ್ಲಿ ತೋರಿಸ್ಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಸಂಗೀತ ಸಂಜೆಯ ಮುಖ್ಯ ಅತಿಥಿಗಳಾಗಿ ರಂಜನಿ ಕುಲಕರ್ಣಿ ಹಾಗೂ ಡಾಕ್ಟರ್ ಮೃತ್ಯುಂಜಯ ಇವರು ಸಹ ಆ, ಅತಿಥಿಯಾಗಿ ಆಗಮಿಸಿದ್ದರು. ಅದೇ ರೀತಿಯಾಗಿ ಇಲ್ಲಿ ಮಕ್ಕಳಿಗೆ ವಿಶೇಷವಾಗಿರ್ತಕ್ಕಂಥ ಸಂಗೀತ ತರಬೇತಿಯನ್ನು ನೀಡಿ ಸಂಗೀತದಲ್ಲಿ ಮಕ್ಕಳಿಗೆ ಆಸಕ್ತಿ ಬೆಳೆಸುವಂತಹ ಕೆಲಸವನ್ನ ಶ್ರೀಮತಿ ಆರಾಧನಾ ಸಂಗೀತ ವಿದ್ಯಾಲಯದ ಆ, ಅಧ್ಯಾಪಕರ ಅಧ್ಯಾಪಕರಾಗಿರ್ತಕ್ಕಂಥ ರೇಖಾ ಬಾಲಾಜಿ ಅವರು ಈ ಒಂದು ಕಾರ್ಯಕ್ರಮದ ಉಸ್ತುವಾರಿಯನ್ನ ವಹಿಸಿಕೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಾರೆ. ಬನ್ನಿ, ಯಾವ ರೀತಿಯಾಗಿ ಈ ಕಾ ಈ ಒಂದು ಫ- ಸಮಾರಂಭ ನಡೀತು ಅನ್ನೋದನ್ನ ನೋಡೋಣ. ಜೈ ಹಿಂದ್, ಜೈ ಕರ್ನಾಟಕ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಜನಪದ ಗೀತೆ ಮತ್ತೆ ನಮ್ಮ ಹಿಂದೂಸ್ತಾನಿ, ನಮ್ಮ ಕರ್ನಾಟಕ ಸಂಗೀತಕ್ಕೆ ಎಲ್ಲರೂ ಪ್ರೋತ್ಸಾಹಿಸೋಣ. ನಮಸ್ಕಾರ.
ಸ್ಟೂಡೆಂಟ್ ಪೂರ್ವಿಕ್ ಅವರು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದಾರೆ.
ಬಾಣದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ ಮೇಲೆ ಬಂದ, ಮಿನುಗುತ್ತಾರೆ ಹಂದ, ನೋಡುವೆಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಬಾಣದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ ಮೇಲೆ ಬಂದ, ಮಿನುಗುತ್ತಾರೆ ಹಂದ, ನೋಡುವೆಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ಪು- ನನ್ನ ಪುಟ್ಟ ಕಂದ.
ನೀನಾಡು ಮಾತೆಲ್ಲ ಜೇನಿನಂತೆ, ನಗುವಾಗ ಮಗುವೊಂದು ಹೂವಿನಂತೆ. ನೀನಾಡು ಮಾತೆಲ್ಲ ಜೇನಿನಂತೆ, ನಗುವಾಗ ಮಗುವೊಂದು ಹೂವಿನಂತೆ. ನೀನಂದು ಸಕ್ಕರೆಯ ಬೊಂಬೆ ಹಂತೆ, ಮಗುವೇ ನೀ ನನ್ನ ಪ್ರಾಣದಂತೆ, ನನ್ನ ಪ್ರಾಣದಂತೆ. ಬಾನದಾರಿಯಲ್ಲಿ ಸೂರ್ಯ ದಾಟಿ ಹೋದ, ಚಂದ ಮೇಲೆ ಬಂದ, ಮಿನುಗುತ್ತಾರೆ ಹಂದ, ನೋಡು ಎಂತ ಚಂದ. ರಾತ್ರಿ ಆತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಧನ್ಯವಾದಗಳು.
ಇಂದಿಗೂ ಜೀವಂತ ಶ್ರೀಯೊಳಗೆ ಸಂಗೀತ, ಸ್ವರ ಸ್ವರದ ಏರಿತ ತುಂಬಿರಲಿ ಶ್ರೀಮಂತ, ಕಣ ಕಣದಲ್ಲ ಕರೆ ನೀಡಿದೆ. ನೀನೊಮ್ಮೆ ಬಂದರೆ ಹಿತವಾಗಿ ಹಾಡು. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ.
ಆನಂದ ರಮಣ ಆತ್ಮ ರಾಮ ಆನಂದ ರಮಣ ಅಚ್ಯುತ ಕೇಶವ ಹರಿ ನಾರಾಯಣ, ಅಚ್ಯುತ ಕೇಶವ ಹರಿ ನಾರಾಯಣ, ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಭವ ಭಯಹರಣ ವಂದಿತ ಚರಣ, ಭವ ಭಯಹರಣ ವಂದಿತ ಚರಣ, ರಘುಕುಲ ಭೂಷಣ ರಾಜೀವಲೋಚನ, ರಘುಕುಲ ಭೂಷಣ ರಾಜೀವಲೋಚನ.
ರಾಮ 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 ಜಯ ರಾಮ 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 ರಾಮ. ರಾಮ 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 ರಾಮ, ಜಯ ರಾಮ ರಾಮ ರಾಮ. ರಾಮ ರಾಮ.
How the fucking nigga ain't a motherfucker pimp when all these niggas be jocking me. Pivot to the end, make a cheese, need a green bitch, please, motherfuckers ain't stopping me. Nigga ain't a motherfucker pimp when all these niggas be jocking me. Pivot to the end, make a cheese, need a green bitch, please, motherfuckers.